ಇವತ್ತು ಮಾಯಮುಡಿ ಪಂಚಾಯಿತಿಯ ಅಧ್ಯಕ್ಷರಾದ ಟಾಟು ಮೊಣ್ಣಪ್ಪನವರು ಹೇಳಿದಾಗೆ ಹಲವಾರು ಅಭಿವೃದ್ಧಿ ಕಾಮಗಾರಿ, ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಪ್ರಾರಂಭವನ್ನು ಮಾಡಿದ್ದೇವೆ. ಹಲವಾರು ಕಾಮಗಾರಿಗಳು ಪೂರ್ಣಗೊಂಡಿದೆ. ನಿನ್ನೆ ತಾನೇ ಇಲ್ಲಿಯ ಮುಖ್ಯ ರಸ್ತೆ ಪಿ ಡಬ್ಲ್ಯೂ ಡಿ ರಸ್ತೆ ರಾಜ್ಯ ಹೆದ್ದಾರಿಗೆ ನಾಲ್ಕೂವರೆ ಕಿಲೋಮೀಟರ್ ಮೂರು ಎಂಬತ್ತು ಮೂರು ಕೋಟಿ ಎಂಬತ್ತು ಲಕ್ಷದ ವೆಚ್ಚದಲ್ಲಿ ಪ್ರಾರಂಭವನ್ನು ಮಾಡುವಂಥ ಪೂಜೆಯನ್ನು ನೆರವೇರಿಸ್ತೇವೆ. ಇಲ್ಲಿ ಚೆನ್ನೆಗೋಲಿಯಲ್ಲಿ ನಾನು ಬಹುಶಃ ಈ ರಾಜಕೀಯಕ್ಕೆ ಬರುವಂಥ ಸನ್ನಿವೇಶದಲ್ಲಿ ಮೊದಲನೆಯ ಸಭೆಗಳ ಒಂದು ಸಭೆಯನ್ನು ಮಾಡಿ ಆಗ ರಸ್ತೆ ಮಾಡಲಿಕ್ಕೆ ಇಲ್ಲಿ ಬಿಡ್ತಾ ಇರಲಿಲ್ಲ, ಕುಡಿಯೋ ನೀರಿಗೆ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಮತ್ತು ನಾವು ಅವತ್ತು ಸರ್ಕಾರ ಇರಲಿಲ್ಲ, ಅಧಿಕಾರ ಇರಲಿಲ್ಲ, ಉಚ್ಚ ನ್ಯಾಯಾಲಯಕ್ಕೆ ಮೊರೆ ಹೋಗಿ ಅರ್ಜಿಯನ್ನು ಸಲ್ಲಿಸಿ ನಾನೇ ವಾದ ಮಾಡಿ ಅದರಲ್ಲಿ ಆದೇಶವನ್ನು ಪಡೆದು ನಂತರ ರಸ್ತೆ ಮತ್ತು ಕುಡಿಯೋ ನೀರು ಬೋರ್ವೆಲನ್ನು ಮಾಡುವಂಥ ಕೆಲಸ. ಆದರೆ ಇವತ್ತು ವಾತಾವರಣ ಸಂಪೂರ್ಣವಾಗಿ ಬದಲಾಗಿದೆ. ಇಲ್ಲಿಯ ಕಾಮಗಾರಿಗೆ ಯಾವುದೇ ರೀತಿಯಾದಂಥ ಅಡಚಣೆಗಳಿಲ್ಲ. ಇಲ್ಲಿರುವಂಥ ಜನರಿಗೆ ಕೊಡಬೇಕಾಗಿರುವಂಥ ಮೂಲಭೂತ ಸೌಕರ್ಯಗಳನ್ನು ಕೊಡಲಿಕ್ಕೆ ನಾವು ಸರ್ಕಾರ, ನಾನು ಎಲ್ಲ ನಾವು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಂದರೆ S C P T S ಪಿಗೆ ಮಾಡಿದಂಥ ಒಂದು ವಿಶೇಷವಾದಂಥ ಕಾನೂನು, ಅದರ ಅಡಿಯಲ್ಲಿ ಕೊಡ್ತಾ ಇರುವಂಥ ಅನುದಾನ, ಅದು ಕೂಡ ನಮ್ಮ ಸರ್ಕಾರನೇ ಮಾಡಿರುವಂಥ ಒಂದು ಕಾನೂನು. ಅದರ ಅಡಿಯಲ್ಲಿ ಕೊಟ್ಟಿರುವಂಥ ಅನುದಾನದಲ್ಲಿ ಈ ಕಾಮಗಾರಿಯನ್ನು ಇವತ್ತು ಮಾಡ್ತಾ ಇದ್ದೀವಿ. ಮುಂದಕ್ಕೂ ಇನ್ನಷ್ಟು ಕಾಮಗಾರಿಗಳನ್ನು ಮಾಡಿ ಅಭಿವೃದ್ಧಿಯನ್ನು ಈ ಕ್ಷೇತ್ರದಲ್ಲಿ ಕಾಣುವಂಥ ರೀತಿ ಕೆಲಸವನ್ನು ಮಾಡ್ತೇವೆ. ನೀವೆಲ್ಲ ಕೂಡ ಜೊತೆ ಸೇರಿ ಜೊತೆಗಿರಿ. ನೀವು ಕೊಡ್ತಾ ಇರುವಂಥ ಪ್ರೀತಿ, ವಿಶ್ವಾಸ, ಸಹಕಾರ, ಬೆಂಬಲ ಅದೇ ನಿಜವಾದಂಥ ಶಕ್ತಿ. ಅದರಿಂದ ತಾವು ಜೊತೆಗಿದ್ದರೆ ಏನು ಸರಿ, ಅದರಿಂದ ತಾವೆಲ್ಲ ಕೂಡ ಜೊತೆಗಿದ್ರಿ, ಜೊತೆಗೆ ಸೇರಿ ಕೈ ಜೋಡಿಸಿ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡೋಣ, ಜನರ ಕಷ್ಟವನ್ನು ಬಗೆಹರಿಸುವಂಥ ಕೆಲಸವನ್ನು ಮಾಡೋಣ.
ಮಾಯಮುಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಸರ್, ಈ ಚನ್ನಂಗೊಲ್ಲಿ ಏನು ಪೈಸಾರಿ ಅಂತೇಳಿ ಒಂದು ಹೆಸರಿದೆ, ಈ ಭಾಗದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಆಗ್ತಾಯಿದೆ. ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಇದಕ್ಕೆ?
ಈಗಾಗಲೇ ನಿಮಗೆ ತಿಳಿದಿರುವಂತೆ ನಮ್ಮ ನೆಚ್ಚಿನ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಎಸ್ ಪೊನ್ನಣ್ಣ ಸಾಹೇಬರು ಇವತ್ತು ನಮಗೆ ಚನ್ನಂಗೋಲಿಗೆ ಇವತ್ತು ವಿಶೇಷವಾಗಿ ಸುಮಾರು ವರ್ಷಗಳಿಂದ ಈ ಭಾಗದಲ್ಲಿ ರಸ್ತೆಗಳು ತುಂಬ ಹದಗೆಟ್ಟು ಓಡಾಡಲಿಕ್ಕೆ ಭಾಳ ಕಷ್ಟವಾದಂಥ ವ್ಯವಸ್ಥೆ ಇತ್ತು. ಇಲ್ಲಿ ಅನೇಕ ಜನ ಕೂಲಿ ಕಾರ್ಮಿಕರು ಮತ್ತು ಶಾಲಾ ವಿದ್ಯಾರ್ಥಿಗಳು ಮತ್ತು ಗ್ರಾಮೀಣ ಪ್ರದೇಶದಲ್ಲಿರತಕ್ಕಂಥ ವಯೋವೃದ್ಧರಿಗೆ ಭಾಳಷ್ಟು ತೊಂದರೆ ಆಗ್ತಾಯಿತ್ತು. ಈ ನಿಟ್ಟಿನಲ್ಲಿ ಇದನ್ನು ಮನಗಂಡು ನಮ್ಮ ಶಾಸಕರಾದಂಥ ಕೆ ಎಸ್ ಪೊನ್ನಣ್ಣ ಸಾಹೇಬ್ರವರು ಇವತ್ತು ಈ ಭಾಗದಲ್ಲಿ ಜನರಿಗೆ ತುಂಬ ತೊಂದರೆ ಆಗುವುದನ್ನು ಮನಗಂಡು ಇವತ್ತು ಶಾಲಾ ರಸ್ತೆಗೆ ಇವತ್ತು ನಮ್ಮ ಚನ್ನಂಗೋಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಹೋಗೋ ರಸ್ತೆ ಭಾಳಷ್ಟು ಹದಗೆಟ್ಟೋಗಿತ್ತು. ಆ ರಸ್ತೆಗೆ ಈಗಾಗಲೇ ಎಂಬತ್ತು ಲಕ್ಷ ಹಣವನ್ನು ಇವತ್ತು ಮಂಜೂರು ಮಾಡಿ ಕೆಲಸಗಳು ಪ್ರಾರಂಭ ಆಗ್ತಾ ಇದೆ. ಹಾಗೆಯೇ ಟ್ಯಾಂಕ್ ರಸ್ತೆಗೆ ಈಗಾಗಲೇ ಸುಮಾರು ಹನ್ನೊಂದು ಲಕ್ಷದ ಕೆಲಸ ಪೂರ್ಣಗೊಂಡಿದೆ. ಈಗ ಮತ್ತೆ ನಮ್ಮ S C P T S ಪಿಯಲ್ಲಿ ಇವತ್ತು I T D P ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಸಹಯೋಗದೊಡನೆ ಇವತ್ತು ಮತ್ತೆ ಇಪ್ಪತ್ತ ಎರಡು ಲಕ್ಷ ಹಣವನ್ನು ಇವತ್ತು ಈ ಮೇಲೆ ಟ್ಯಾಂಕ್ ರಸ್ತೆಗೆ ಇವತ್ತು ಮಂಜೂರನ್ನು ಮಾಡಿ ಈಗಾಗಲೇ ಈ ರಸ್ತೆಯ ಗುದ್ದಲಿ ಪೂಜೆಗಾಗಿ ಆಗಮಿಸ್ತಿದ್ದಾರೆ.
ಲೋಗನಪ್ಪ ಮಾಡು
ಹಾಗೆ ನಮ್ಮ ಮಾಯಮುಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ಗ್ರಾಮೀಣ ರಸ್ತೆಯ ಅಭಿವೃದ್ಧಿಗಾಗಿ ಮಾನ್ಯ ಶಾಸಕರು ಭಾಳಷ್ಟು ವಿಶೇಷ ಪ್ರಯತ್ನದಿಂದಾಗಿ ಇವತ್ತು ಸುಮಾರು ಎರಡು ಕೋಟಿಗೂ ಹೆಚ್ಚು ಹಣವನ್ನು ಇವತ್ತು ಮಾಯಮುಡಿ ಗ್ರಾಮ ಪಂಚಾಯಿತಿಗೆ ಇವತ್ತು ನಮಗೆ ಬಂದಿದೆ. ಅದರಲ್ಲಿ ಅನೇಕ ಕೆಲಸ ಕಾರ್ಯಗಳು ಆಗ್ತಾ ಇದೆ. ಇನ್ನೂ ಅನೇಕ ರಸ್ತೆಗಳು ಸಹ ಆಗಲಿಕ್ಕೆ ಬಾಕಿ ಇದೆ. ಹಂತ ಹಂತವಾಗಿ ನಮ್ಮ ಮಾಯಮುಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮೀಣ ರಸ್ತೆಗಳನ್ನು ನಾವು ಅಭಿವೃದ್ಧಿಪಡಿಸಲಿಕ್ಕಾಗಿ ಮಾನ್ಯ ಶಾಸಕರೊಡನೆ ಸಹ ನಾವು ಚರ್ಚೆಯನ್ನು ಮಾಡಿದ್ದೀವಿ. ಅವರು ಸಹ ಇದಕ್ಕೆ ಪೂರಕವಾಗಿ ಸರ್ಕಾರದಿಂದ ಏನೆಲ್ಲ ಸಾಧ್ಯ ಇದೆಯೋ ಅದನ್ನು ಬಿಡುಗಡೆ ಮಾಡಿಸಿ ಇವತ್ತು ಗ್ರಾಮೀಣ ರಸ್ತೆಯನ್ನು ಅಭಿವೃದ್ಧಿಪಡಿಸಲಿಕ್ಕೆ ಭಾಳಷ್ಟು ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ಗ್ರಾಮ ಪಂಚಾಯಿತಿ ಮತ್ತು ಈ ಗ್ರಾಮದ ಎಲ್ಲ ಜನರ ಪರವಾಗಿ ನಾವು ಅವರಿಗೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ.
ಸರ್, ಈ ಭಾಗದಲ್ಲಿ ಸಾಕಷ್ಟು ಅಭಿವೃದ್ಧಿನ ತಮ್ಮ ಅವಧಿಯಲ್ಲೇ ಮಾಡಿದ್ರಿ, ಈಗ ಮತ್ತಷ್ಟು ಅಭಿವೃದ್ಧಿ ಆಗ್ತಾಯಿದೆ. ಈ ಆಗಿನ ಪರಿಸ್ಥಿತಿಗೆ ಈಗಿನ ಪರಿಸ್ಥಿತಿಗೆ ಎಷ್ಟು ಖುಷಿ ಆಗುತ್ತೆ ಸರ್ ನಿಮಗೆ?
ಇಲ್ಲಿ ಆವಾಗ ಸುಮಾರು ನಾನ್ನೂರು ಜನರಿದ್ದರು. ಈಗ ಇಲ್ಲಿಯ ಜನಸಂಖ್ಯೆ ಸಾವಿರದ ಏಳ್ನೂರೈವತ್ತು ಜನಸಂಖ್ಯೆ ಆಗಿದೆ. ಸಾವಿರದ ಇನ್ನೂರೈವತ್ತು ಮತದಾರರಿದ್ದಾರೆ. ಇದು ಎಲ್ಲ ವರ್ಗದ ಜನರು ಇಲ್ಲಿದ್ದಾರೆ. ಇಲ್ಲಿ ಎಲೆಕ್ಟ್ರಿಷಿಯನ್ ಹಿಡಿದು, ಪ್ಲಂಬರ್ದು ಹಿಡಿದು, ಡ್ವೆಲ್ಲರ್ದ ಹಿಡಿದು, ಕಾರ್ಪೆಂಟ್ರಿಂದ ಹಿಡಿದು, ಮೇಸನ್ಸಿಂದ ಹಿಡಿದು, ಇಲ್ಲಿ ಇಂಥ ಜನರು ಅಂತಿಲ್ಲ, ಎಲ್ಲ ಸ್ಕಿಲ್ಡ್ ಆರ್ಟಿಸನ್ಸ್. ಈ ಮೆಕ್ಯಾನಿಕ್ಸಿಂದ ಹಿಡಿದು, ಈ ಪ್ಲಂಬರು, ವೆಲ್ಡರ್ಸಿಂದ ಹಿಡಿದು, ಇಲ್ಲಿ ಗೋಣಿಕೊಪ್ಪಲು, ವಿರಾಜಪೇಟೆ ಸುತ್ತಮುತ್ತಲಿನ ಮನೆ ಕೆಲಸ, ಹಳ್ಳಿಗಳಲ್ಲಿ ಏನು ಕೆಲಸ, ಎಲ್ಲಿಗೋದರೂ ಕುಶಲಕರ್ಮಿಗಳನ್ನು ಕಳಿಸುವಂಥ ಒಂದು ಪೈಸಾರಿ ಚನ್ನಗೊಲ್ಲಿ ಪೈಸಾರಿ.
ಪ್ಲೇಸ್ ಇದು.
ಇಲ್ಲಿ ಅಭಿವೃದ್ಧಿಗಳು ಸಾಕಷ್ಟು ಆಗಬೇಕಾಗಿದೆ. ಆದ್ದರಿಂದ ಜನಸಂಖ್ಯೆ ಆಧಾರದ ಮೇಲೆ ಕೆಲಸ ಮಾಡಬೇಕಾಗ್ತದೆ. ಒಂದೇ ಒಂದು ನ್ಯೂನತೆ ಇದು ದೇವರ ಕಾಡು ಅಂತೇಳಿ ಕೆಲವರು ಇದರ ಮೇಲೆ ಅವರು ಮಾಡಿದ್ದು ನಿಜನೇ. ಅವರು ಇದರ ಮೇಲೆ ಹೈಕೋರ್ಟ್ ಉಚ್ಚ ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದಿದ್ದರು. ಆದರೆ ನಮ್ಮ ಧೀಮಂತ ನಾಯಕ ಶಾಸಕರಾದ ಪೊನ್ನಣ್ಣನವರು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಆ ತಡೆಯಾಜ್ಞೆಯನ್ನು ತೆರವುಗೊಳಿಸಿದ್ದಾರೆ. ತೆರವುಗೊಳಿಸಿ ಉಚ್ಚ ನ್ಯಾಯಾಲಯದಲ್ಲಿ ನಿರ್ದಿಷ್ಟವಾದ ಆದೇಶನ ಕೊಟ್ಟಿದ್ದಾರೆ. ಜನರ ಸಮಸ್ಯೆಗೆ ಬೇಸಿಕ್ ಎಮ್ಯುನಿಟೀಸ್ ಏನು ಕರೀತಾರೆ, ನಡಿಲಿಕ್ಕಿರೋ ರಸ್ತೆ, ಕುಡಿಗಿರೋ ನೀರು, ಕರೆಂಟು ಇತ್ಯಾದಿ ಇತ್ಯಾದಿಗಳಿಗೆ ಯಾವತ್ತೂ ತೊಂದರೆ ಮಾಡಬಾರ್ದು ಅಂತೇಳಿ ರಾಜ್ಯ ಉಚ್ಚ ನ್ಯಾಯಾಲಯ ತೀರ್ಮಾನ ಕೊಟ್ಟಿದ್ದಾರೆ. ಅದರ ಆದೇಶದ ಮೇರೆಗೆ ಇವತ್ತು ಇಲ್ಲಿ ಕೆಲಸ ಕಾರ್ಯಗಳು ನಡೀತಾಯಿದೆ. ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಇಲ್ಲಿ ಪರಿಶಿಷ್ಟ ಜಾತಿಯವರಿದ್ದಾರೆ, ಪರಿಶಿಷ್ಟ ಪಂಗಡದವರಿದ್ದಾರೆ, ಅವರಿಗಿರೋ ಕೆಲಸಗಳನ್ನು ಮಾಡಬೇಕಾಗ್ತದೆ. ಅದರಿಂದ ಇಲ್ಲಿ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ. ಇವಾಗ ನಮ್ಮ ಒಳ್ಳೆ ಅಧ್ಯಕ್ಷರು ನಮಗೆ ಸಿಕ್ಕಿದ್ದಾರೆ, ಟಾಟು ಮೊಣ್ಣಪ್ಪ. ಅವರೀಗ ಮೂರು ಟರ್ಮು ಸದಸ್ಯರಾಗಿದ್ದರು, ಒಂದು ಟರ್ಮ್ ಉಪಾಧ್ಯಕ್ಷರಾಗಿದ್ದರು, ಈಗ ಅಧ್ಯಕ್ಷರಾಗಿದ್ದಾರೆ. ಅವರ ತಂದೆಯ ಕಾಲದಿಂದಲೇ ಅವರು ಎ ಬಿ ಸುಬ್ಬಯ್ಯ ಅಂತೇಳಿ ದಿವಂಗತ, ಅವರು ಮೂರು ನಾಲ್ಕು ಟರ್ಮ್ ಪಂಚಾಯತ್ ಸದಸ್ಯರಾಗಿ ಒಟ್ಟಿಗೆ ಇಲ್ಲಿಯ ಸಮಗ್ರ ಸಮಸ್ಯೆ ಏನು ಅಂತ ನಮಗೆ ಗೊತ್ತಿದೆ. ಆದರೆ ಹಂತ ಹಂತವಾಗಿ ಆರ್ಥಿಕ ಇತಿಮಿತಿಗಳನ್ನು ನೋಡಿಕೊಂಡು ಅಭಿವೃದ್ಧಿ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಬಂದರೆ ಚರ್ಚೆ ಬರೀ ಅಭಿವೃದ್ಧಿನೇ. ಈಗ ಇಲ್ಲಿ ಇಲ್ಲಿ ಒಂದು ಕೆರೆ ತೆಗೆಯೋ ಒಂದು ಜಾಗ ಇದೆ. ಇಲ್ಲಿ ಬೋರ್ವೆಲ್ ತೆಗೆದಿದ್ದು ಭಾಳಷ್ಟು ಕುಡಿಯೋ ನೀರು ಸರಿಯಾದ ಪ್ರಮಾಣದಲ್ಲಿ ಸಿಗ್ತಾ ಇಲ್ಲ. ಆದ್ದರಿಂದ ನಮಗೆ ಇಲ್ಲಿ ಕುಡಿಯೋ ನೀರಿನ ಸಮಸ್ಯೆನೇ ದೊಡ್ಡ ಸಮಸ್ಯೆ ಆಗಿದೆ. ಅದು ಅದಕ್ಕೆ ಆದ್ಯತೆಯನ್ನು ಕೊಡಬೇಕಾಗಿದೆ. ಅದನ್ನು ಯಾವ ರೀತಿ ನಾವು ಅದನ್ನು ಇತ್ಯರ್ಥ ಮಾಡಬೇಕು ಅಂತ ನಾವು ಈಗಾಗಲೇ ಚರ್ಚೆಯನ್ನು ಮಾಡಿದ್ದೀವಿ. ಅದಕ್ಕೆ ನಮ್ಮ ಅಧ್ಯಕ್ಷರು ಟಾಟು ಮೊಣ್ಣಪ್ಪನವರು ಒಪ್ಪಿಕೊಂಡಿದ್ದಾರೆ.
ಶೀಘ್ರದಲ್ಲೇ ಇಲ್ಲಿ ಅತಿ ಹೆಚ್ಚಿನ ಕಾಮಗಾರಿಗಳು ಆಗ್ತದೆ ಅಂತೇಳಿ ನಿರೀಕ್ಷೆಯನ್ನು ಮಾಡ್ಬೋದು. ಜೊತೆಗೆ ಜನರ ಬೆಂಬಲವೂ ನಮಗಿದೆ. ಅದರಿಂದ ಇಲ್ಲಿ ಕೆಲಸ ಮಾಡಲಿಕ್ಕೆ ಒಂದು ಖುಷಿ ಆಗ್ತದೆ ಸನ್ಮಾನ್ಯ ಜಗದೀಶ್ ಅವರೇ.
ಮಾಯಮುಡಿ ಗ್ರಾಮ ಪಂಚಾಯತಿಯ ಸಬ ಸದಸ್ಯರಾದಂಥ ಶಬರೀಶ್ ನಮ್ಮ ಜೊತೆ ಇದ್ದಾರೆ. ಸರ್, ರಸ್ತೆ ಅಭಿವೃದ್ಧಿ ಮತ್ತು ಇಲ್ಲಿ ಮೂಲಭೂತ ಸೌಕರ್ಯಗಳು ತಾವು ಸದಸ್ಯರಾದ ನಂತರ ಎಷ್ಟು ಅಭಿವೃದ್ಧಿ ಆಗ್ತಾ ಇದೆ?
ಒಂದು ಐದು ವರ್ಷದಿಂದ ಸುಮಾರು ಕೆಲಸಗಳಾಗಿದೆ ಸರ್. ಏನು ಅಂತಂದರೆ ಎಲ್ಲ ಕುಡಿಯೋ ನೀರದು ವ್ಯವಸ್ಥೆ ಒಂದು ಮಾದರಿ ಎಲ್ಲ ಆಗಿದೆ. ಮತ್ತು ನಮ್ಮ ಪೊನ್ನಣ್ಣ ಸರ್ ವತಿಯಿಂದ ಒಂದು ಒಂದು ಕೋಟಿ ಚಿಲ್ಲರೆ ಕೆಲಸಗಳಾಗಿದೆ ಸರ್. ಇವಾಗ ಮತ್ತೆ ಅದು ಮಾಣಿಕೊಪ್ಪ ಎಸ್ಟೇಟ್ ರೋಡಿಗೆ ಒಂದು ಇಪ್ಪತ್ತು ಲಕ್ಷ ಅನುದಾನ ಮತ್ತೇನು ಬಂದಿದೆ ಸರ್. ಆಗೋಷ್ಟು ಎಲ್ಲ ಸ್ಕೂಲು ರೋಡು ಎಲ್ಲ ರೆಡಿಯಾಗಿದೆ ಸರ್. ಮತ್ತು ಅದು ಒಂದು ಮಾದರಿ ಎಲ್ಲ ಆಗಿದೆ ಸರ್.
ಕುಡಿಯೋ ನೀರಿನ ಸಮಸ್ಯೆ ಮುಗಿದಿದೆಯಾ ಸರ್?
ಆಗೋಷ್ಟು ಬೋರ್ವೆಲ್ ಎಲ್ಲ ನಾವು ಟ್ಯಾಂಕ್ ವ್ಯವಸ್ಥೆ ಎಲ್ಲ ಪಂಚಾಯತಿ ಕಡೆಯಿಂದ ಆಗಿದೆ, ಪೊನ್ನಣ್ಣ ಸರ್ ವತಿಯಿಂದಲೂ ಆಗಿದೆ ಸರ್. ಇನ್ನು ಆಗೋದು ಏನು ಅಂತಂದರೆ ಒಂದು ಕರೆಂಟ್ ಲೈನ್ ನಮ್ಮ ಇಲ್ಲಿಂದ ಮಾಣಿಕೊಪ್ಪ ಎಸ್ಟೇಟಿಂದ ನಮಗೆ ರೋ ರಸ್ತೆ ಮೂಲಕ ಅದು ಹೋಗೋ ಥರ ಮಾಡಬೇಕು ಸರ್. ಇಲ್ಲಾಂದರೆ ಮಳೆಗಾಲದಲ್ಲಿ ನಮಗೆ ತುಂಬ ತೊಂದರೆ ಆಗ್ತಾಯಿದೆ. ಏನಂತ ನಾವು ಊರವರೇ ಕಲೆಕ್ಷನ್ ಮಾಡಿಬಿಟ್ಟು ಅಲ್ಲಿ ತೋಟದೊಳಗೆ ಹೋಗ್ಬಿಟ್ಟು ಲೈನ್ಸ್ ರೆಡಿ ಮಾಡೋದು, ಆನೆಗಳು ಬಂದರೆ ಕಷ್ಟ ಆಗುತ್ತೆ. ಅದರಿಂದ ಸರ್ ಅದೊಂದು ನಮಗೆ ಒಂದು ಆಗಬೇಕು ಅಂತ ನಾವು ಎಮ್ ಎಲ್ ಎ ಸರ್ ಹತ್ರ ಹೇಳಿದ್ದೀವಿ, ಅದೊಂದು ಆದರೆ ಸಾಕು ಅಂತ ಸರ್.
ಅದನ್ನೊಂದು ನಿರೀಕ್ಷೆ ಮಾಡ್ತಾ ಇದ್ದೀರಿ.
ಹಾಂ ಹೌದು ಸರ್.
ಸೇವಕರಾಗಿ ತಾವು ಎಲ್ಲ ರಂಗದಲ್ಲೂ ಕೆಲಸ ಮಾಡ್ತಾ ಇದ್ದೀರಿ.
ಹೌದು.
ಈ ಭಾಗದಲ್ಲಿ ತಾವು ಇರೋದ್ರಿಂದ ಇಲ್ಲಿ ಅಭಿವೃದ್ಧಿ ಕಾರ್ಯಗಳು ಒಂದು ಚಿತ್ರಣ ಹೇಳ್ಬೋದಾ ಅಂತ?
ನಮಸ್ತೆ. ಈಗಾಗಲೇ ನಾನು ಆಮಿನಾಸ್ ಡ್ರೀಮ್ ವರ್ಲ್ಡ್ ಮುಖ್ಯಸ್ಥೆಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಸಮಾಜಮುಖಿ ಕೆಲಸಗಳಲ್ಲಿ ಹೆಚ್ಚಿನದಾಗಿ ಈಗಾಗಲೇ ನಾವು ನೋಡ್ತಾ ಬಂದಂಗೆ ಈ ಚನ್ನಂಗೊಲ್ಲಿ ಗ್ರಾಮದಲ್ಲಿ ಈ ಎಮ್ ಎಲ್ ಎ ಆದಂತಹ ನಮ್ಮ ಕಾನೂನು ಸಲಹೆಗಾರರಾದಂತಹ ಎ ಎಸ್ ಪೊನ್ನಣ್ಣ ಸರ್ ಅವರು ತುಂಬ ಅಚ್ಚುಕಟ್ಟಾಗಿಯೇ ಕೆಲಸ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ನಮ್ಮ ಗ್ರಾಮದ ಪರವಾಗಿ ನಾನು ಕೆ ಹೇಳೋದೇನು ಅಂತ ಹೇಳಿದ್ರೆ, ಈಗಾಗಲೇ ನಾನು ನೋಡಿದ ಮಟ್ಟಕ್ಕೆ ಗ್ರಾಮದಲ್ಲಿ ಒಂದು ಕೋಟಿಯಷ್ಟು ಅನುದಾನ ಬಂದು ರಸ್ತೆಗಳ ಹಾಗೂ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಇನ್ನು ಮುಂದಕ್ಕೆ ಒಂದು ಇಪ್ಪತ್ತು ಲಕ್ಷ ಏನೋ ಈಗ ಅನುದಾನ ಬಂದು ನಿಂತಿದೆ. ಅದರ ಪರವಾಗಿ ಈಗ ರಸ್ತೆ ಮೇಲ್ ರಸ್ತೆ ಟ್ಯಾಂಕ್ ರಸ್ತೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರನ್ನು ನಾವು ಸ್ವಾಗತಿಸ್ಕೋಸ್ಕರ ನಾವೆಲ್ಲ ಇಲ್ಲಿ ಬಂದಿದ್ದೀವಿ ಗ್ರಾಮಸ್ಥರು. ನನ್ನ ನೋಟಕ್ಕೆ ಅನುಗುಣವಾಗಿ ಇವಾಗ ಏನು ಅಂತ ಹೇಳಿದ್ರೆ, ಗ್ರಾಮದಲ್ಲಿರುವಂತಹ ಜನಗಳಿಗೆ ಮೇಯ್ನಾಗಿ ನೀರಿನ ಒಂದು ವ್ಯವಸ್ಥೆ, ನಡೆಯುವ ದಾರಿಯ ವ್ಯವಸ್ಥೆ, ಹಾಗೆಯೇ ಕರೆಂಟ್ ವಿದ್ಯುತ್ ವಿದ್ಯುತ್ ಕಂಬದ್ದು ಅಂತ ಹೇಳಿದ್ರೆ ತುಂಬ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಮಳೆಗಾಲ ಬಂದರೆ ಕರೆಂಟ್ಗಳೇ ಇರಲ್ಲ. ಆ ಕರೆಂಟ್ ಕಂಬಗಳು ನೆಲದಲ್ಲಿ ಬಿದ್ದರೆ ಅದನ್ನು ಎತ್ತಿ ಕಟ್ಟೋಕ್ಕೂ ಸಹ ಕರೆಂಟ್ ಕೆ ಬಿ ಅವ್ರನ್ನ ಕರೆದ್ರೆ ಅವ್ರು ಬರಲ್ಲ. ಹಾಗಾಗಿ ನಾವು ನಮ್ಮ ಒಂದು ಮನವಿ ಅಂತ ಹೇಳಿದ್ರೆ, ಈಗ ಈ ರಸ್ತೆ, ಈ ಒಂದು ನೀರಿನ ಸೌಕರ್ಯ ಹಾಗೆ ಕರೆಂಟಿನ ಸೌಕರ್ಯ ನಮ್ಮ ಗ್ರಾಮಸ್ಥರಿಗೆ ಆದಷ್ಟು ಬೇಗನೆ ಎಲ್ಲ ಕಡೆಯಿಂದ ಒಂದು ಸಪೋರ್ಟ್ ನೀಡಿ ಮಾಡಿಕೊಡ್ಬೇಕು ಅಂತ ನನ್ನ ಕಡೆಯಿಂದ ನಾನು ಕೇಳ್ಕೊಳ್ತಾ ಇದ್ದೇನೆ. Thank you.
ಸದಸ್ಯರಾಗಿ ಏನು ಹೇಳಿ,
ಸ ನಾನು ಮಾಯಮುಡಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿದ್ದೀನಿ. ನಮ್ಮ ಈ ಚನ್ನಂಗೊಲ್ಲಿ ಗ್ರಾಮ ನಮ್ಮ ಮಾಯಮುಡಿ ಪಂಚಾಯಿತಿಗೆ ಸೇರಿದ್ದು. ನಾವು ಇಲ್ಲಿ ತುಂಬ ಈಗ ನಮ್ಮ ಬಹುಮಾನವಾದ ಅರುಣ್ ಅರುಣ್ ಮಾಚಯ್ಯನವರು ಮತ್ತು ದಾಟು ಸರ್ ಅವರು ಮತ್ತು ಮುಖ್ಯ ನಮ್ಮ ಎಮ್ ಎಲ್ ಎ ಆದ ಪೊನ್ನಣ್ಣ ಸಾರ್ ಅವರಿಂದ ನಮಗೆ ಇಲ್ಲಿ ತುಂಬ ಅನುಕೂಲವನ್ನು ಆಗ್ತಾ ಇದ್ದೀನಿ. ನಮಗೆ ತುಂಬ ಸೌಲಭ್ಯವನ್ನು ನಮಗೀಗ ಸಿಕ್ಕಿದೆ. ಕುಡಿಯೋ ನೀರಾಗಲಿ, ನಮಗೆ ಬೋರ್ದು ಕೆಲಸ, ರೋಡ್ದು ಕೆಲಸ ಎಲ್ಲ ಆಗ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಆಗಬೇಕಾಗಿದೆ ನಮ್ಗೆ. ಅದು ನಾವು ನಮ್ಮ ಎಮ್ ಎಲ್ ಎ ಆದ ಪೊನ್ನಣ್ಣ ಸಾರ್ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ನಮಗೆ ಇನ್ನೂ ಸ್ವಲ್ಪ ರೋಡ್ ಕೆಲಸ ಆಗಬೇಕು. ಒಳಗೊಳಗೆ ಇರೋ ರೋಡಲ್ಲಿ ತುಂಬ ಜನಗಳಿದ್ದಾರೆ, ಅವರಿಗೆ ನಡೆಯಲು ಕಷ್ಟ ಇದೆ. ಅವರಿಗೆ ಆ ರೋಡು ರಸ್ತೆಯನ್ನು ಸರಿ ಮಾಡಿ ಆಗಿ ಕೊಡಬೇಕು ಅಂತ, ಹಣಕಾಸಿನ ಸೌಲಭ್ಯವನ್ನು ಸಿಕ್ಕಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀನಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.